Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ಸೊ ಇವತ್ತು ಬೆಳಗ್ಗೆ ಬೆಳಗ್ಗೆನೇ ಅಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ಅಮ್ಮನಿಗೂ ಕೂಡ ಹೇಳಿಲ್ಲ. ಸೊ ಸರ್ಪ್ರೈಸಾಗಿ ಸಡನ್ನಾಗಿ ಹೋಗ್ತಾ ಇದ್ದೀನಿ. ಮತ್ತು ನನಗೆ ಟೈಮೇ ಸಿಗೋದಿಲ್ಲ. ಹಾಗಾಗಿ ಸೊ ಬೆಳಗ್ಗೆ ಎದ್ದ ತಕ್ಷಣ ಮನೆಯಲ್ಲಿ ನಮ್ಮ ಮನೆಯವ್ರಿಗೆ ಟೀ ಮಾಡಿಕೊಟ್ಟು ಹೋಗಿ ಬರ್ತೀನಿ ಅಂತ ಹೇಳಿ, ಮಕ್ಕಳು ಇನ್ನೂ ಮಲಗಿದ್ರು. ಸರಿ, ಅಮ್ಮನಿಗೆ ಮಾತಾಡ್ಸ್ಕೊಂಡು ಬಂದುಬಿಡೋಣ, ಸುಮಾರು ದಿನಗಳೇ ಆಗಿಬಿಟ್ಟಿದೆ ಅಂತ ಹೇಳಿ ಹೋಗ್ತಾ ಇದ್ದೀನಿ. ಇನ್ನು ಎಲ್ಲರೂ ಮಲಗಿದ್ದಾರೆ ಕೆಳಗೆ ಮನೆಯಲ್ಲಿ ಎಲ್ಲ. ಸೊ ನಿಶಬ್ದವಾಗಿದೆ. ಇಲ್ಲಿ ನೋಡಿ, ಪಾಟ್ಸ್ ಎಲ್ಲ ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಗಿಡಗಳನ್ನು ಬೆಳೆಸಿದ್ದಾರೆ ಅಮ್ಮನ ಮನೆಯಲ್ಲಿ. ಹಾಗೆ ಅಮ್ಮ ನಾನು ಹೋದಾಗ ಅಷ್ಟು ಬೆಳಗ್ಗೆ ಬೆಳಗ್ಗೆನೇ ಬ್ಲೌಸು ಹುಕ್ಸು ಹೆಮ್ಮಿಂಗೆಲ್ಲ ಮಾಡ್ಕೊಂಡು ಕುತ್ಕೊಂಡಿದ್ರು. ನೋಡಿ, ನಮ್ಮಮ್ಮಂಗೆ ಬೆಳಗ್ಗೆ ಅದು ಇದು ಟೈಮ್ ಅಂತ ಇಲ್ಲ, ಒಟ್ಟು ಕೆಲಸ ಆಗಬೇಕು ಆಗಬೇಕು. ನಾನು ಬಂದೆ ಅಂತ ಹೇಳಿ ಅಣ್ಣ ಟೀ ಮಾಡ್ಕೊಂಡು ತೊಗೊಂಬಂದರು. ಸೊ ಕೊಡ್ತಾರೆ ಅಂತ ಹೇಳಿ ನನ್ನ ಮನೇಲಿ ಕುಡ್ದಂಗೆ ಬಂದಿದ್ದೆ.
ಹಾಸ್ಕೊಂಬ
ಹ್ಞೂ
ಬರವ ಮಗಳು ಬರ್ತದೆ.
ಆತು ಪಾತ್ರೆ.
ಬರಂಗೇ ಇಲ್ಲ, ಈಗ ಭಾಳ ಅಪರೂಪ ಬಿಟ್ರ ನಮ್ಮ ಮಗಳು.
ಹಾಂ.
ಒಟ್ಟ ಬರಂಗಿಲ್ಲ.
ಅದಕ್ಕೆ
ಪಾತ್ರೆ ಆತ.
ಆತು.
ಬಾ, ರೊಟ್ಟಿ ಮಾಡಿ ಬಾ.
ಹಾಗೆ ಹೂವು ತುಂಬ ಇತ್ತು. ಅವರು ಅಮ್ಮ ಸ್ವಲ್ಪ ಇಟ್ಕೊಂಡು ನನಗೆ ಒಂದು ಸ್ವಲ್ಪ ಕವರಲ್ಲಿ ಹಾಕಿ ಕೊಟ್ಟರು. ಸೊ ದೇವ್ರ ಮನೆಗೆ ಎಷ್ಟು ಹೂ ಇದ್ರೂ ಕಡಿಮೆನೇ ಅನಿಸುತ್ತೆ. ಹೋಗುವಾಗ ಎಲ್ಲ ಮರ್ತು ಮರ್ತು ಹೋಗ್ತೀನಿ. ಆ್ಯಕ್ಚುಲಿ ನಾನು ನೆನಪಿಂದ ತೊಗೊಂಡು ಹೋಗು ಅಂತ ಅಂದರು. ಸರಿ ಆಯಿತು ಅಂತ ಹೇಳಿ ಕವರಲ್ಲಿ ಇಟ್ಕೊಂಡೆ. ಆ್ಯಕ್ಚುಲಿ ನಾನು ಹೂವನ್ನ ಮರ್ತೇ ಬಂದೆ, ಅಲ್ಲೇ ಇಟ್ಟು ಬಂದುಬಿಟ್ಟಿದ್ದೀನಿ. ಹಾಗೆ ನಮ್ಮಣ್ಣ ಅವತ್ತು ಪಲ್ಯ ಮಾಡಿ ರೊಟ್ಟಿ ಮಾಡೋಣ ಅಂತ ಹೇಳಿ ಆವಾಗಲೇ ಅವರು ನಾನು ಹೋಗೋಷ್ಟರೊಳಗೆ ಪಲ್ಯ ಎಲ್ಲ ರೆಡಿ ಮಾಡಿದರು. ನಾನು ಹೋದ್ಮೇಲೆ ರೊಟ್ಟಿಗೆಲ್ಲ ಹಿಟ್ಟು ನಾದ್ಕೋತಾ ಇದ್ದರು. ಇಲ್ಲಿ ಉಪ್ಪಿನಕಾಯಿ ಹಾಕಬೇಕು ಅಂತ ಹೇಳಿ ಮಾವಿನಕಾಯಿ ತೊಗೊಂಬಂದು ಇಟ್ಟಿದ್ರು, ಅಣ್ಣ ತಂದು ಕೊಟ್ಟಿದ್ರಂತೆ. ನೋಡಿ, ಪಲ್ಯ ಪಲ್ಯ ರೆಡಿಯಾಗಿದೆ, ಮೊಟ್ಟೆ ಕಾಣಿಸ್ತಾ ಇದೆ. ಏನು ಪಲ್ಯ, ಯಾವ ಥರ ಮಾಡಿದ್ದಾರೆ ಅಂತ ಹೇಳಿ ಬನ್ನಿ ಅಮ್ಮ ಹೇಳ್ತಾರೆ. ಫ್ರೆಂಡ್ಸ್, ಇವತ್ತು ಬೆಳಗ್ಗೆ ಬೆಳಗ್ಗೆ ಅಮ್ಮನ ಮನೆಗೆ ಬಂದಿದ್ದೀನಿ ನೋಡಿ. ಏನಮ್ಮ, ಏಳು ಗಂಟೆಗೆ ಬಂದಿದ್ದೀನಿ.
ಹ್ಞೂ. ಹಾಯ್.
ನಮ್ಮಮ್ಮ ಆಶ್ಚರ್ಯ ಆಗ್ಬಿಟ್ಟಿದ್ದಾರೆ.
ಹೇಳಿಲ್ಲ ಹಂಗೆ ಬಂದ್ಬಿಟ್ಟಿಯಾ?
ಇವತ್ತು ಸಂಡೇ, ಆಮೇಲೆ ಮತ್ತೆ ಕೆಲಸ ಅದು ಇದು ಸ್ಟಾರ್ಟ್ ಆಗ್ಬಿಡ್ತದೆ ಮನೇಲಿ. ಸೊ ಬೆಳಗ್ಗೆನೆ ಇವ್ರ ಜೊತೆಗೆ ಮಾತಾಡ್ಸ್ಕೊಂಡು ಎಲ್ಲರೂ ಮಲಗಿದ್ರು ಮನೆಯಲ್ಲಿ.
ಹ್ಞೂ. ನಾವು ಎದ್ದಿದ್ದೀಪ್ಪ, ನಾವು ಬೇಗ ಎದ್ಬಿಟ್ಟೆ.
ಬಂದು ಅಣ್ಣ ಹ್ಞೂ
ನಾವು ಬೇಗ ಎದ್ಬಿಡ್ತೀವಲ್ಲ.
ಅಮ್ಮ ಅವ್ರು ಬಿಡಿ, ಅವ್ರ ಕೆಲಸ ಮಾಡಲಿ ಮಾಡದೇ ಇರಲಿ, ಅವ್ರಿಗೆ ಸ್ಟ್ರೈನ್ ಆಗಲಿ ಸ್ಟ್ರೈನ್ ಆಗದೆ ಇರಲಿ, ಒಟ್ಟಲ್ಲಿ ಬೇಗ ಎದ್ದೇಳ್ತಾರೆ.
ಓ. ಹಾಂ, ಬೇಗ ಆಗ್ತದೆ.
ಅಣ್ಣ ಏನಮ್ಮದು ಪಲ್ಯ? ಮೊಟ್ಟೆ.
ಇದು ಮೊಟ್ಟೆ ಪಲ್ಯ.
ಯಾವ ಕಾಳು
ಇದು? ಮಡಿಕೆ ಕಾಳು, ಹುರುಳಿಕಾಳು, ಕಡಲೆಕಾಳು.
ಓ, ಮೊಟ್ಟೆ ಹಾಕಿ ಮಾಡಿದ್ರೆ ಚೆನ್ನಾಗಾಗುತ್ತಾ?
ಹ್ಞೂ, ನೋಡಿ,
ಹ್ಞೂ ನಾನು ಉಪ್ಪಿಟ್ಟು ಮಾಡಬೇಕು.
ಅದೇ.
ಹ್ಞೂ ಕಡಲೆಬೇಳೆನೂ ಹಾಕಿದಾರಲ್ಲ.
ಹ್ಞೂ, ಕಡಲೆಬೇಳೆ ಹಾಕಿಲ್ಲ. ಹಾಕಿದ್ದೇನಪ್ಪ? ಇಲ್ಲ, ಕಡಲೆಬೇಳೆ ಇಲ್ಲ. ಎಲ್ಲ ಕಾಳು ಹಾಕಿ ಮೊಳಕೆ.
ನೋಡಿ ಫ್ರೆಂಡ್ಸ್, ನಮ್ಮ ಅಣ್ಣ ಎಷ್ಟು ಚೆನ್ನಾಗಿ ರೊಟ್ಟಿ ಹಾಕ್ತಾರೆ. ಅಕ್ಕಿ ರೊಟ್ಟಿ ಹಾಕ್ತಾ ಇದ್ದಾರೆ. ನಾನು ಎಷ್ಟು ಕೇಳಿದೆ, ಕೊಡಿ ಅಣ್ಣ ನಾನು ಹಾಕ್ತೀನಿ ಅಂತ ಹೇಳಿ, ಬೇಡ ಬೇಡ ನೀನು ಆರಾಮಾಗಿರು ನಾನು ಹಾಕ್ತೀನಿ ಅಂತ ಹೇಳಿ. ಸೊ ಆಯಿತು ಬಿಡಿ ಬೇಯಿಸ್ತೀನಿ ನಾನು ಅಂತ ಹೇಳಿ ಅಣ್ಣ ರೊಟ್ಟಿ ಹಾಕೋ ಉಸ್ತಾಯಿದ್ರು. ಅಕ್ಕಿ ರೊಟ್ಟಿ ಆ್ಯಕ್ಚುಲಿ ಜೋಳದ ರೊಟ್ಟಿ ಅಕ್ಕಿ ರೊಟ್ಟಿ ಎರಡೂ ಕೂಡ ತುಂಬ ಚೆನ್ನಾಗಿ ತೆಳುವಾಗಿ ಹಾಕ್ತಾರೆ. ಅದರಲ್ಲಿ ಅಕ್ಕಿ ರೊಟ್ಟಿ ಬಿಸಿ ಬಿಸಿ ಅಂತೂ ಸಖತ್ತಾಗಿ ಇರುತ್ತೆ ಅಣ್ಣ ಹಾಕೋದು. ನೋಡಿ ಬೆಳಗ್ಗೆ ಬೆಳಗ್ಗೆ ಹಚ್ಚ ಹಸಿರು ನೋಡಲಿಕ್ಕೆ ಎಷ್ಟು ಚೆನ್ನಾಗಿ ಕಾಣುತ್ತೆ. ಅಮ್ಮನ ಕಿಟಕಿಯಿಂದ ಹೊರಗೆ ಹೊರಗಿನ ಹಸಿರು ಗಿಡಗಳೆಲ್ಲ ಕಾಣ್ತಿರ್ತವೆ. ಇಲ್ಲಿ ಹಂಚು ನಾನು ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೋಡಿದ್ರಲ್ಲ ಅಣ್ಣ ಎಷ್ಟು ಚೆನ್ನಾಗಿ ತೆಳುವಾಗಿ ರೊಟ್ಟಿಯನ್ನು ಹಾಕ್ತಾರೆ. ಅದರಲ್ಲಿ ನಮ್ಮ ಅಮ್ಮಂಗೆ ಸ್ವಲ್ಪ ಅಕ್ಕಿ ರೊಟ್ಟಿ ಅಂದರೆ ಸ್ವಲ್ಪ ದಪ್ಪ ಇರಬೇಕು ಅಂತಾರೆ, ಜಾಸ್ತಿ ತೆಳುವು ಮಾಡೋದಿಲ್ಲ. ಜೋಳದ ರೊಟ್ಟಿ ಅಂತೂ ಸಿಕ್ಕಾಪಟ್ಟೆ ತೆಳ್ಳಗೆ ಹಾಕ್ತಾರೆ, ಸಖತ್ತಾಗಿ ಹಾಕ್ತಾರೆ. ನಾನು ಹಾಕ್ತೀನಿ ಅಂದ್ರೂ ಬಿಡ್ತಾನೆ ಇಲ್ಲ, ಎಷ್ಟು ಎಳ್ಕೊಂಡ್ರೂ ಬಿಡ್ತಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಅಕ್ಕಿ ರೊಟ್ಟಿ ಎಲ್ಲ ಉಬ್ತಾ ಇದೆ. ನಮ್ಮಮ್ಮಂಗೆ ಬಿಸಿ ಬಿಸಿ ತಿನ್ಕೊಳ್ಳಮ್ಮ ಅಂತ ಅಂದೆ. ಇಲ್ಲ ಎಲ್ಲರ ಎಲ್ಲನೂ ರೊಟ್ಟಿ ಹಾಕಾದ್ಮೇಲೆ ಎಲ್ಲರೂ ಒಟ್ಟಿಗೆ ಇವತ್ತು ತಿನ್ನೋಣ ಅಂತ ಅಂದರು. ಸರಿ ಆಯಿತು. ಅದರಲ್ಲಿ ಅಕ್ಕಿ ರೊಟ್ಟಿ ಹೇಗೆ ಗೊತ್ತಾ ಫ್ರೆಂಡ್ಸ್, ಬಿಸಿ ಬಿಸಿ ಹಂಚಿಂದ ತೆಗೆದ ತಕ್ಷಣ ಅದು ತಟ್ಟೆಗೆ ಬಂದು ಹೊಟ್ಟೆಗೆ ಹೋಗಬೇಕು, ಆ ಹಂಗೆ ತಿನ್ನಬೇಕು, ಅಷ್ಟು ಚೆನ್ನಾಗಿರುತ್ತೆ ಬಿಸಿ ಬಿಸಿ ರೊಟ್ಟಿ. ಆ ಮೊಟ್ಟೆ ಕಾಳು ಎಲ್ಲ ಹಾಕಿ ಪಲ್ಯ ಮಾಡಿದ್ದಾರೆ. ಫೈನಲಿ ರೊಟ್ಟಿ ಎಲ್ಲ ಹಾಕಿದರು. ನೋಡಿ ಎಷ್ಟು ಚೆನ್ನಾಗಿ ಹಾಕಿದ್ದಾರೆ, ನಿಜವಾಗ್ಲೂ ನಮ್ಮಣ್ಣ ಸಖತ್ತಾಗಿ ರೊಟ್ಟಿ ಹಾಕ್ತಾರೆ. ಇವಾಗ ಅಮ್ಮ ಬಂದು ಎಲ್ರಿಗೂ ತಟ್ಟೆಯಲ್ಲಿ ಹಾಕಿ ಟಿಫನ್ ಬಡಿಸ್ತಾರೆ. ನಾನು ಆ್ಯಕ್ಚುಲಿ ಮಾತಾಡ್ಕೊಂಡು ಹೋಗೋಣ ಅಂತ ಬಂದಿದ್ದು, ಇಲ್ಲಿ ತಿಂಡಿನೇ ಆಗ್ಬಿಡ್ತು. ಇನ್ನೊಂದು ಏನಪ್ಪ ಅಂತಂದರೆ, ನಮ್ಮ ಮನೆಯವ್ರಿಗೂ ಒಂದು ಸ್ವಲ್ಪ ಪಲ್ಯ ಕೊಟ್ಟು, ಅಂದರೆ ಅಣ್ಣ ಜಾಸ್ತಿ ರೊಟ್ಟಿ ಹಾಕಿರಲಿಲ್ಲ, ಇವರಿಗೂ ಕೂಡ ಒಂದು ಮೂರು ರೊಟ್ಟಿ ಇಟ್ಟು ಪಲ್ಯ ಹಾಕಿ ಇಟ್ಟಿದ್ರು ಬಾಕ್ಸಲ್ಲಿ. ಸೊ ಈ ಮಕ್ಕಳಿಗೇನಾದರೂ ಬ್ರೆಡ್ ಆಮ್ಲೆಟು ಏನಾದರೂ ಹಾಕ್ಕೊಟ್ರೆ ಆಯಿತು ಅಂತ ಹೇಳಿ. ಇಲ್ಲಿ ನೋಡಿ ನೇತ್ರಮ್ಮನಿಗೂ ಕೂಡ ನಾವು ಏನು ಅಂದರೆ ನಮ್ಮ ಅಮ್ಮನ ಮನೇಲಿ ಏನು ಫ್ರೆಶ್ಶಾಗಿ ಟಿಫನ್ ಮಾಡಿರ್ತೀವೋ ಅದೇ ಟಿಫನ್ ಅವರಿಗೂ ಕೂಡ ಕೊಡೋದು. ಸೊ ಅವರಿಗೂ ಡೈಲಿ ಟಿಫನ್ನು ಟೀ ಕಾಫಿ ಕೊಟ್ಟು ಸೊ ಅವರು ತಿಂದ್ಕೊಂಡು ಹೋಗ್ತಾರೆ. ನೋಡಿ ಕಾಳು ಪಲ್ಯ ಸಖತ್ತಾಗಿತ್ತು, ನಿಜವಾಗ್ಲೂ ಸೂಪರ್. ನಾನು ಕಾಳು ನೆನೆಸ್ಬೇಕು ಅಂದ್ಕೊಂಡು ಅಲ್ಲಿಂದ ಯೋಚನೆ ಮಾಡಿಕೊಂಡೆ, ಈ ಥರ ಎಲ್ಲ ಮಿಕ್ಸ್ ಕಾಳು ನೆನೆಸಿ ಈ ಥರ ವೆರೈಟಿ ವೆರೈಟಿಯಲ್ಲೂ ಕೂಡ ಪಲ್ಯಗಳು ಮಾಡ್ಬೋದು. ಸೊ ಹಾಗಾಗಿ ಮನೆಗೆ ಬಂದಮೇಲೆ ನಾನು ಕೂಡ ಕಾಳೆಲ್ಲ ಮಿಕ್ಸ್ ಎಲ್ಲ ಸೇರಿಸಿ ನೆನೆಸಿದ್ದೀನಿ. ಈ ಬಟಾಣಿ ಕಾಳು, ಕಡಲೆಕಾಳು ಸಖತ್ತಾಗಿತ್ತು. ಹೆಸರು ಕಾಳು, ಮಡಿಕೆ ಕಾಳು ಎಲ್ಲ ನೆನೆಸಿ ಮೊಳಕೆ ಒಡೆಸಿ ಪಲ್ಯ ಮಾಡಿದ್ದು. ಸೊ ಇವಾಗ ನಾನು ಅಲ್ಲಿಂದ ಮತ್ತೆ ಮನೆಗೆ ಹೊರಟೆ. ಮನೆಗೆ ಬಂದು ಸಂಡೇ ಅಂದರೆ ನಮಗೇನು ಫ್ರೀ ಇರಲ್ಲ, ನಾವು ಸಿಕ್ಕಾಪಟ್ಟೆ ನಿದ್ದೆ ಮಾಡಬೇಕು ಅಂತ ಅನ್ಕೋತೀವಿ. ಆದರೆ ಬೆಳಗ್ಗೆ ಬೇಗ ಎದ್ದು ಅಮ್ಮನ ಮನೆಗೂ ಎದ್ದು ಹೋದೆ. ಅಲ್ಲಿಂದ ಬಂದು ಸೋಫಾದೆಲ್ಲ ಫುಲ್ಲು ಅಂದರೆ ಗಲೀಜಾಗಿತ್ತು, ಅದೆಲ್ಲ ತೆಗೆದು ತೊಳೆಯೋಕೆ ಹಾಕೋಣ ಅಂತ ಹೇಳಿ ತೆಗೆದು ಸೈಡಲ್ಲೆಲ್ಲ ಸ್ವಲ್ಪ ಧೂಳ ಕುತ್ಕೊಂಡಿತ್ತು, ಅದೆಲ್ಲ ಒರೆಸ್ಕೊಂಡೆ. ಕಿಟಕಿ ಹತ್ರನೂ ಎಷ್ಟು ಧೂಳ ತೆಗಿತೀನಿ ಫ್ರೆಂಡ್ಸ್, ಸಿಕ್ಕಾಪಟ್ಟೆ ಧೂಳ ನಮ್ಮ ಮನೆ ಹತ್ರ. ಹಾಗೆ ಈ ಮನಿ ಪ್ಲ್ಯಾಂಟ್ ಗಿಡದಲ್ಲಿ ಒಣಗಿರೋ ಎಲೆಗಳಂತೂ ಸಿಕ್ಕಾಪಟ್ಟೆ ಆಗಿದ್ವು. ಮನೇಲಿದ್ದರೆ ಅವಾಗವಾಗ ತೆಗಿಬಹುದು, ಅಂದರೆ ಎಲ್ಲ ಕೆಲಸನೂ ಒಂದು ಕಡೆಯಿಂದ ಮಾಡ್ಕೋಬೋದು. ಬಟ್ ಈ ಸಂಡೇ ಅಂತ ಬಂದಾಗ ಸುಮಾರು ಕೆಲಸಗಳು ಪೆಂಡಿಂಗೇ ಇರ್ತವೆ. ಎಲ್ಲನೂ ನಾನು ಎಲ್ಲ ಕಡೆಯಿಂದನೂ ಮಾಡ್ಕೊಳಕ್ಕಾಗಲ್ಲ. ಅದರಲ್ಲಿ ಬೇರೆ ಸಂಡೇ ಅಂದ ತಕ್ಷಣ ಸ್ಪೆಷಲ್ ಅಡುಗೆಗಳು ಕೂಡ ಇರ್ತವೆ. ಸೊ ಹಾಗಾಗಿ ಎಷ್ಟು ಸಾಧ್ಯನೋ ಅಷ್ಟೆಲ್ಲ ಕೆಲಸ ಮಾಡ್ಕೋತಾ ಇದ್ದೆ. ಸೊ ನನಗೆ ಸೋಫಾದ ಕ್ಲೀನು, ಆಮೇಲೆ ಮನೆ ಧೂಳೆಲ್ಲ ಇತ್ತು, ಧೂಳೆಲ್ಲ ತೆಗೆದು ಈ ಮನಿ ಪ್ಲ್ಯಾಂಟಿಂದು ಸ್ವಲ್ಪ ನೋಡಿ ಒಣಗಿರೋ ಎಲೆ ಎಷ್ಟೊಂದಾಗಿದ್ದಾವೆ. ಇವಾಗ ಸ್ವಲ್ಪ ಕ್ಲೈಮೇಟು ಕೂಡ ಚೇಂಜು, ಬೇಗ ಹಣ್ಣಾಗ್ಬಿಡ್ತವೆ. ಹಾಗೆ ಧೂಳನ್ನು ಕೂಡ ತೆಗೆದ್ರೆ ಆಯಿತು, ಇನ್ನೇನು ಇಷ್ಟೇ ಮಾಡಿದ್ದೀನಿ ಅಂತ ಹೇಳಿ ಧೂಳ ಎಲ್ಲ ತೆಕ್ಕೊಳ್ತಿದ್ದೆ. ಈ ಸಂಡೇ ಅನ್ನೋದು ಫಂಡೇ ಆಗಿಲ್ಲ, ಕೆಲಸದ ಡೇ ಆಗಿತ್ತು. ಸೊ ಇಷ್ಟು ಕೆಲಸ ಇರ್ತವೆ. ಮನೇಲಿದ್ದರೆ ಎಂಥ ಕೆಲಸ ಆರಾಮು ಅಂತ ಎಂತಿಲ್ಲ. ಹಾಗೆ ನಿದ್ದೆ ಮಾಡಬೇಕು, ಸಿಕ್ಕಾಪಟ್ಟೆ ನಿದ್ದೆ ಮಾಡಬೇಕು, ಲೇಟಾಗಿ ಎದ್ದೇಳಬೇಕು ಅಂತ ಮಲಗಿರ್ತೀವಿ. ಆದರೆ ನಿಜವಾಗ್ಲೂ ಅದೇ ದಿನ ನಮಗೆ ಬೇಗ ಎಚ್ಚರ ಆಗುತ್ತೆ. ಇನ್ನೊಂದು ಏನಪ್ಪ ಅಂತಂದರೆ ಅಭ್ಯಾಸ ಆಗಿಬಿಟ್ಟಿದೆ ಅಲ್ಲ, ಡೈಲಿ ಎದ್ದು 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 ಸೊ ಪಟ್ ಅಂತ ಅಲ್ಲ ಆರು ಗಂಟೆ ಆದ ತಕ್ಷಣವೇ ಟಕ್ ಅಂತ ಎಚ್ಚರ ಆಗಿಬಿಡುತ್ತೆ. ಅಯ್ಯಪ್ಪ ಏನಪ್ಪ ಇದು ದೇವರೇ ಅಂತ. ಸೊ ಈಗ ಚಳಿ ಚಳಿಯಲ್ಲಿ ಇನ್ನೂ ನಿದ್ದೆ ಮಾಡಬೇಕು, ಎದ್ದೇಳೋಕ್ಕೆ ಆಗಲ್ಲ ಫ್ರೆಂಡ್ಸ್, ಆದರೂ ಎದ್ದೇಳಬೇಕು. ಹಾಗೆ ಬಟ್ಟೆ ಎಲ್ಲ ಇದ್ವು ಮಷೀನಿಗೆ ಹಾಕ್ತಾಯಿದ್ದೀನಿ. ಸೊ ಇಷ್ಟು ಆಯಿತು ನನ್ನ ಇವತ್ತಿನ ಈ ದಿನ. ಸೊ ಸಡನ್ ಅಮ್ಮನ ಮನೆಗೆ ಹೋಗಿ ಬಂದು ಮತ್ತೆ ನನ್ನ ಮನೆ ಕೆಲಸ ಎಲ್ಲ ಮಾಡ್ಕೋತಾ ಇದ್ದೀನಿ. ಸೊ ಖಂಡಿತ ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ ಫ್ರೆಂಡ್ಸ್. ಇಷ್ಟ ಆದರೆ ಗೊತ್ತಿದೆಯಲ್ಲ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ತಪ್ಪದೆ ಬೆಲ್ಲೈಕನ್ನ ಪ್ರೆಸ್ ಮಾಡಿ. Okay, bye friends, take care.